ನಾನು ನಿತಿನ್, SME ಪ್ರೌಢಶಾಲೆ ದಿಬ್ಬೂರಹಳ್ಳಿ 9ನೇ ತರಗತಿ ಓದುತ್ತಿದ್ದೇನೆ. ಇನ್ನು ನಾನು ಇಲ್ಲಿ ಭಾಷೆಯಾಗಿ ಬಂದಿದ್ದೀನಿ. ಇದು ಚಂದ್ರಯಾನ 3 ಎಂದು ನಮ್ಮ ದೇಶದವರು ಈ ನಡುವೆ ಬಿಡುಗಡೆ ಮಾಡುವಂಥ ರಾಕೆಟ್ ಇದು. ಇದು ಲಾಂಚ್ ಮಾಡುವುದು ಮತ್ತು ಹಾಲ್ಟ್ ಮಾಡುವುದು ನನ್ನ ಈ ಮಾಡಲ್. ಮತ್ತು ಇದು ಹೈಡ್ರಾಲಿಕ್ ಪ್ರೆಸ್. ಇದು ನಾವು ಡಸ್ಟ್ಬಿನ್ ಹಾಕುವೆಲ್ಲ ವಸ್ತುಗಳನ್ನು ಒಂದು ಕಡೆ ಶೇಖರಣೆ ಮಾಡಿ, ಅದು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಶೇಖರಣೆ ಮಾಡಿ ಈ ಮಿಷಿನ್ ಕಡೆಗೆ ಇಟ್ಟರೆ ಇದು ಈ ಥರ ಪ್ರೆಸ್ ಮಾಡುತ್ತೆ. ಮತ್ತು ಇದು ಹೈಡ್ರಾಲಿಕ್ ಲಿಫ್ಟ್ ಮಾಡಲ್. ಇದು ನಾವು ಸಿಟಿದಲ್ಲಿ ನೋಡಬಹುದು. ಇದು ನಾವು ಸಿಟಿದಲ್ಲಿ ಪಾರ್ಕಿಂಗ್ ಮಾಡೋಕೆ ಅಗತ್ಯ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಬಿಲ್ಡಿಂಗ್ಸ್ ಮೇಲೆ ಪಾರ್ಕಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಕಂಡುಹಿಡಿದಿದ್ವಿ ಲಿಫ್ಟ್ ಅಂತ. ಮತ್ತು ಇದು JCB, ಇದು ಒರಿಜಿನಲ್ JCB ಹೇಗಿರುತ್ತೆ ರಿಯಲ್ ಆಗಿ ಹಾಗೆ ನಾವು ಈ ಮಾಡಲನ್ನು ಮಾಡಿದ್ದೀವಿ.
ಚಂದ್ರಶೇಖರ್ YV, SME ಶಾಲೆ ಪ್ರೌಢಶಾಲೆ ದಿಬ್ಬೂರಹಳ್ಳಿ. ನಾನು 9ನೇ ತರಗತಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ.
ನಾನು ನಿತಿನ್, 9th standard, SME ಶಾಲೆ ದಿಬ್ಬೂರಹಳ್ಳಿ ಪ್ರೌಢಶಾಲೆ, SME ಪ್ರೌಢಶಾಲೆ ದಿಬ್ಬೂರಹಳ್ಳಿಯಲ್ಲಿ ಓದುತ್ತಿದ್ದೇನೆ. ಇನ್ನು ಇದು ವಾಟರ್ ಸೇವ್ ಮಿಷಿನ್ ನಾವು ಕಂಡುಹಿಡಿದಿದ್ದೀವಿ. ಅದು ಮಾಡಲು.
ಇದು 45 ಡಿಗ್ರಿ ಪರ್ಸೆಂಟ್ ಡಿಗ್ರಿ, 55%, 45, 75%.
ಹೆಸರು ಎಸ್ ಎಚ್ ನನ್ನ SLC 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೇನೆ, SME ದಿಬ್ಬೂರಹಳ್ಳಿ ಪ್ರೌಢಶಾಲೆ. ಈ ದಿನ ನಾವು ನಮ್ಮ ಸ್ಕೂಲಲ್ಲಿ ಸೈನ್ಸ್ ಎಕ್ಸಿಬಿಷನ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಈ ದಿನ ನಾವು ಒಂದು ಟಾಪಿಕ್ ಅನ್ನ ಮಾಡಿದ್ದೀವಿ. ಹಿಂದಿ ಸಬ್ಜೆಕ್ಟ್ಗೆ ಸಂಬಂಧಪಟ್ಟ ಒಂದು ಮಾಡಲನ್ನ ಮಾಡಿದ್ವಿ. ಮಾಡಲ್ ಹೆಸರು ಹಳೆ ಪುರಾತನ ಕಾಲದಲ್ಲಿ ಆದಿವಾಸರು ಹೆಂಗ ಯಾವ ತರ ವ್ಯಾಸ ಮಾಡ್ತಾ ಇದ್ರು ಅಂತ ಮಾಡಿದೀವಿ. ಇದು ಬಂದು ಪುರಾತನ ಕಾಲವರು, ಇವರಿಬ್ರು ಆದಿವಾಸರು. ಇವರಿಬ್ರು ಮತ್ತೆ ಇವರಿಬ್ರು ಆದಿವಾಸರು. ಅವರಿಗೆ ಬಟ್ಟೆ ಹಾಕಕ್ಕೆ ಬಟ್ಟೆ, ಮನೆ ಏನೂ ಇರಲಿಲ್ಲ. ಅವರ ಮೈಗೆಲ್ಲ ಹುಲ್ಲು, ಕಡ್ಡಿ, ಗಿಡ ಎಲ್ಲ ಹಾಕೊಂತ ಇದ್ರು. ಮತ್ತೆ ಒಂದಿನ ಕಾಡಿಗೆ ಬಂದ್ರು, ಮನೆ ಬೇಕಾಗಿತ್ತು. ಕಾಡಲ್ಲಿ ಅವ್ರಿಗೆ ಮನೆ ಬೇಕಾಗಿತ್ತು. ಬರ್ತಾ ಬರ್ತಾ ಆನೆಯನ್ನು ಫಸ್ಟ್ ಮೀಟ್ ಆದ್ರು. ಆನೆಗೆ ಒಂದ್ ಸಲಹೆ ಕೊಟ್ರು, ನನ್ಗೆ ಮನೆ ಕಟ್ಟಕ್ಕೆ ಏನನ್ನ ಸಹಾಯ ಮಾಡಿ ಅಂದ್ರು. ಆನೆ ಇಟ್ಕೊಂಡು ನನ್ನ ಕಾಲು ನಾಲ್ಕು ಕಾಲ್ ತರ ಎಷ್ಟು ದಪ್ಪ ಇದೆಯೋ ಅಷ್ಟು ದಪ್ಪ ನಾಲ್ಕು ಕಡ್ಡಿಯನ್ನ ರೆಡಿ ಮಾಡ್ಕೊಂಡ್ರು. ಕಡ್ಡಿ ರೆಡಿ ಮಾಡ್ಕೊಂಡು ಬರ್ತಾ ಬರ್ತಾ ಹಾವು ಸಿಕ್ತು. ಅವ್ರ ಆದಿವಾಸರಿಬ್ಬರಿಗೂ ಹಾವು ಸಿಕ್ತು. ಮತ್ತೆ ಹಾವಿಗೆ ಒಂದ್ ಸಲಹೆ, ಆನೆ ನನಗೊಂದ್ ಸಲಹೆ ಕೊಡ್ತು ಮನೆ ಕಟ್ಟೋದಕ್ಕೆ, ನೀನೊಂದ್ ಸಲಹೆ ಕೊಡಂದ್ರೆ ಹಾವು ನಾನು ಹೆಂಗಿದ್ ಯಾವ ತರ ಇದೀನೋ ಆ ತರ ಕಡ್ಡಿಯನ್ನ ಎರಡು ರೆಡಿ ಮಾಡ್ಕೊಳ್ಳಿ ಅಂದ್ರು. ಮತ್ತೆ ಹಾವು, ಆನೆ ಮತ್ತು ಹಾವು ಸಲಹೆ ಕೊಟ್ಟ ಮೇಲೆ ಬರ್ತಾ ಬರ್ತಾ ಅವ್ರಿಗೆ ಎಮ್ಮೆ ಸಿಕ್ತು. ಎಮ್ಮೆ ಸಿಕ್ಕಿದ್ಮೇಲೆ ನನ್ನ ಬೆನ್ನು ಮೂಳೆ ಹೇಗಿದೆಯೋ ಹಾಗೆ ರೆಡಿ ಮಾಡ್ಕೊಳ್ಳಿ ಮನೆ ಮೇಲೆ ಹಾಕಕ್ಕೆ ಅಂದ್ರು. ಆನೆ, ಹಾವು, ಎಮ್ಮೆ ಆದ್ಮೇಲೆ ಲಾಸ್ಟ್ಗೆ ಮೀನ್ ಸಿಗುತ್ತೆ. ಮೀನ್ ಸಿಕ್ಕಿದ್ಮೇಲೆ ಆದಿವಾಸರಿಗೆ ಮೀನು ಕೇಳ್ತಾರೆ ಆದಿವಾಸರು. ಆ ಮೂರು ನಂಗೆ ಸಲಹೆ ಕೊಟ್ಟರು, ನೀನು ಏನಾದ್ರು ಸಲಹೆ ಕೊಡು ಅಂದ್ರೆ ನನ್ನ ಬೆನ್ನಿನ ಮೇಲೆ ಚರ್ಮ ಯಾವ ರೀತಿ ಮಂದವಾಗಿದೆಯೋ ಆ ರೀತಿ ಹುಲ್ಲನ್ನ ರೆಡಿ ಮಾಡ್ಕೊಳ್ಳಿ ಅಂದ್ರು. ಆದಿವಾಸರು ಫಸ್ಟ್ ಗುಹೆಗಳಲ್ಲಿ ಇರ್ತಿದ್ರು. ಆಮೇಲೆ ಫಸ್ಟ್ ಸುಮ್ನೆ ಕೋಲಲ್ಲಿ ಹಾಕೊಂಡು ಮತ್ತೆ ಗಿಡ ಎಲ್ಲ ಮೀನ್ ಕೇಳ್ತಲ್ಲ, ನಂತರ ಮಂದ ತರ ಚರ್ಮ ಮಂದ ಹೆಂಗಿದೆಯೋ ಹಂಗೆ ಹುಲ್ ರೆಡಿ ಮಾಡ್ಕೊಂಡು ಹುಲ್ಲು ಹಾಕ್ರಿ ಅಂತ ಹುಲ್ಲೆಲ್ಲ ಹಾಕಿ ಆದಿವಾಸರು ಇವು ಆನೆ ಮತ್ತೆ ಹಾವು, ಎಮ್ಮೆ, ಮೀನು ಕೊಟ್ಟಿರೋ ಸಲಹೆಯನ್ನೆಲ್ಲ ಉಪಯೋಗಿಸ್ಕೊಂಡು ಆದಿವಾಸರಿಗೆ ಮನೆಯನ್ನ ಮಾಡ್ಕೊಂಡ್ರು. ತಲಕಾಯಿನ ಬೆಟ್ಟ ನಮ್ಮ ಸ್ಥಳ. ತಲಕಾಯಿನ ಬೆಟ್ಟ ವಾಲ್ಮೀಕಿಯವರ ಜನಿಸಿದ ಸ್ಥಳ, ವಾಲ್ಮೀಕಿ ಭವನ. ವಾಲ್ಮೀಕಿಯವರು ದಿನನಿತ್ಯ ಬೆಳಗ್ಗೆ ಮರದ ಕೆಳಗಡೆ ಕೂತು ವಾಲ್ಮೀಕಿ ಬುಕ್ ಅನ್ನು ಓದುತ್ತಿದ್ದರು. ಇದು ಬಂದು ತಲಕಾಯಿನ ಬೆಟ್ಟ, ವಾಲ್ಮೀಕಿಯವರ ಭವನ. ವಾಲ್ಮೀಕಿಯವರು ದಿನನಿತ್ಯ ಬೆಳಗ್ಗೆ ಇಲ್ಲಿ ಮರ ಕೆಳಗಡೆ ಪುಸ್ತಕನ ಓದ್ತಿದ್ರು. ಇದು ಬಂದು ಕೈಲಾಸಗಿರಿ. ಕೈಲಾಸಗಿರಿ ಶಿವನ ಜನಿಸಿದ ಸ್ಥಳ. ಸುತ್ತು ಕೈಲಾಸಗಿರಿ ಬೆಟ್ಟದ ಸೆಂಟ್ರಲ್ಲಿ ಶಿವನು ಜನಿಸಿದ್ದಾನೆ.
ಡ್ಯಾಮ್ ಅಂತ ನಾವು ಇದರ ಕಟ್ಟಡ ಸ್ಥಾಪನೆ ಮಾಡಿದ್ದು ಸರ್ ವಿಶ್ವೇಶ್ವರಯ್ಯವರು. ನಾವು ಆ ಕೆರೆ ಅದು ಸಮುದ್ರ ತುಂಬ ಅಲ್ಲೇ ಸ್ಟಾಕ್ ಆಗಿರ್ತವೆ. ಅದು ನಾವು ಇವಾಗ ಗೇಟ್ ಅಂತ ಇದು ಮಾಡ್ತೀವಿ ಸರ್. ಗೇಟ್ ಓಪನ್ ಕ್ಲೋಸ್ ಅಂತ ಮಾಡ್ಬೇಕಂದ್ರೆ ಸರ್, ನಾವು ಗೇಟ್ ಓಪನ್ ಮಾಡಿದ್ರೆ ನೀರು ಹಿಂಗೆ ಬರುತ್ತೆ. ಅವಾಗ ನಾವು ಬೇರೆ ಸಮುದ್ರಗಳಿಗೆ, ಕೆರೆಗಳಿಗೆ ಹೋಗುತ್ತೆ.
ಮೈಕ್ ಮುಚ್ಕೊಂತಣ,
ಅವಾಗ
ಮೈಕ್ ಆಫ್ ಮಾಡಂತ
ಅಗ್ರಿಕಲ್ಚರ್ ಮಾಡ್ಕೋಬೋದು ಸರ್ ಅವಾಗ.
ಆನ್ ಮಾಡಿ ಹೆಂಗೆ ಇದು?
ಆನ್ ಮಾಡು, ಆನ್ ಮಾಡು. ಬರ್ತಾ ಬರ್ತಾ ಇದೆ ನೋಡುವ. ಆಫ್ ಮಾಡಿದ್ಯಾ?
ನನ್ನ ಹೆಸರು ಪಲ್ಲವಿ. ನಾನು 9ನೇ ತರಗತಿ ಓದುತ್ತಿದ್ದೇನೆ. SME ಶಾಲೆ, ದಿಬ್ಬೂರಹಳ್ಳಿ. ಇದು ಭೂಕಂಪ. ಅದು ನಾನು ಆಕ್ಟಿವಿಟಿ ಮಾಡಿದ್ದೀನಿ. ಇದು ಹಿಂಗೆ ನಾವು ಇದು ಸಿಟಿಯಲ್ಲಿ ಬರೋ ಭೂಕಂಪ. ಈಗ ಸೌಂಡ್ ಮಾಡಿದ್ರೆ ಬಿಲ್ಡಿಂಗ್ ಅಲ್ಲಿರೋ ಜನರೆಲ್ಲ ಆಚೆ ಬಂದು ಅವರ ಪ್ರಾಣಗಳನ್ನು ಉಳಿಸಿಕೊಳ್ತಾರೆ. ಒಂಟಿ ಮರದ ಕೆಳಗಡೆ ಹೋಗಬಾರದು, ಹೋದರೆ ನಮಗೆ ತೊಂದರೆ ಆಗುತ್ತದೆ. ನಾವು ಆಚೆಗಡೆಗೆ ಬಂದು ದೂರದಲ್ಲಿ ನಿಂತುಕೊಳ್ಳಬೇಕು. ಇಷ್ಟನ್ನು ಹೇಳಿ ಮುಗಿಸುತ್ತಿದ್ದೇನೆ. Thank you.
ತರಗತಿಯಲ್ಲಿ ಓದುತ್ತಿದ್ದೇನೆ. SME ಪ್ರೌಢಶಾಲೆ, ದಿಬ್ಬೂರಹಳ್ಳಿ. ಇದು ಬ್ಲಡ್ ಸರ್ಕ್ಯುಲೇಟರಿ ಸಿಸ್ಟಮ್ ಅಂತ, ರಕ್ತ ಪರಿಚಲನೆ ವ್ಯವಸ್ಥೆ. ಶ್ವಾಸಕೋಶಗಳು, ಉಚ್ಚ ಅಭಿಧಮನಿ, ಮಹಾಪಧಮನಿ, ಪುಷ್ಪಕ ಅಪಧಮನಿ, ಪುಷ್ಪಸಕ ಅಪಧಮನಿ, ಎಡ ಹೃತ್ಕರ್ಣ, ಎಡ ಹೃತ್ಕುಕ್ಷಿ, ಸ್ಟೆಪ್ಸಮ್, ಬಲ ಹೃತ್ಕರ್ಣ, ಬಲ ಹೃತ್ಕುಕ್ಷಿ, ಉಚ್ಚ ಅಭಿಧಮನಿ. ನಾವು ಉಸಿರಾಡುವಾಗ ಆಮ್ಲಜನಕವನ್ನು ಎಳ್ಕೊಂಡು ಇಂಗಾಲ ಡೈಆಕ್ಸೈಡನ್ನು ಆಚೆ ಬಿಡುವುದು ಇದರ ಒಂದು ಇದಾಗಿದೆ. ಇದರ ಒಂದು ವ್ಯವಸ್ಥೆ ಆಗಿದೆ. ಇದರಲ್ಲಿ ನಾವು ಹೆಂಗೆ ಉಸಿರಾಡಬೇಕು, ನಾವು ಹೆಂಗೆ ಇಂಗಾಲ ಡೈಆಕ್ಸೈಡನ್ನು, ಒಳ್ಳೆ ಗಾಳಿಯನ್ನು ಎಳ್ಕೊಂಡು ಇಂಗಾಲ ಡೈಆಕ್ಸೈಡನ್ನು ಬಿಡಬೇಕೆಂಬುದು ಇದರ ವ್ಯವಸ್ಥೆ ಆಗಿದೆ.
ಹಂಗೆ ಹಾಂ ತೆಗಿತ ತಕ್ಕ ಹಂಗೆ ಹಾಂ. ಹಾಂ ಅಷ್ಟೇ.
ಹೆಸರು ಮುತ್ತೇಜ್. ನಾನು 7ನೇ ತರಗತಿ ಓದುತ್ತಿದ್ದೇನೆ. SME ಶಾಲೆ ಸ್ಕೂಲಲ್ಲಿ ಓದುತ್ತಿದ್ದೇನೆ. ನನ್ನ ಮಾಡಿದ ಇದು ಫ್ರೂಟ್ಸ್ ಅಂಡ್ ವೆಜಿಟೇಬಲ್ ಬಾಕ್ಸ್. ಮಾವು, ಆಪಲ್, ಚೆರ್ರಿ, ಬ್ರಿಂಜಾಲ್.
ನಾನು 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು SME ಶಾಲೆ ಎಂಬ ಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು ಬಂದಿರೋ ಮಾಡೆಲ್ ಏನೆಂದರೆ ಕೆಂಪುಕೋಟೆ. ಇದು ದೆಹಲಿಯಲ್ಲಿ ಇದೆ ಮತ್ತು ಇದನ್ನು ಶಹಜಹಾನ್ ಅವರು ನಿರ್ಮಿಸಿದ್ದಾರೆ. 1983ರಲ್ಲಿ ಯುನೆಸ್ಕೋ ವಿಶ್ವ ಪ್ರಪಂಚದ ಸಂಸ್ಕೃತಿ ಕ್ಷೇತ್ರ ಎಂದು ಘೋಷಿಸಲಾಗಿದೆ. ಸ್ವತಂತ್ರ ಮತ್ತು ಗಣರಾಜ್ಯೋತ್ಸವ ದಿನದಂದು ಈ ದಿನ ಭಾರತದಲ್ಲಿ ಮೊದಲಿಗೆ ಧ್ವಜಾರೋಹಣ ಮಾಡುವುದು ಇಲ್ಲೇ. ಇದು ಸುಮಾರು ಕಾಲಗಳಿಂದ ನಿರ್ಮಿಸಿ ಒಂದು ಪ್ರವಾಸದ ಸ್ಥಳವೆಂದು ಗುರುತಿಸಲಾಗಿದೆ.